ಸರ್ ನಾನು ಎ ಟಿ ಎಂ ರಿನ್ಯೂವಲ್ ಆಫೀಸ್ ಇಂದ ಕಾಲ್ ಮಾಡ್ತಿರೋದು ಎ ಟಿ ಎಂ ರಿನ್ಯೂವಲ್ ಆಫೀಸ್ ಹಾ ಓಕೆ ಹೇಳಿ ಸರ್ ನಿಮ್ದು ಎ ಟಿ ಎಂ ಬ್ಲಾಕ್ ಆಗಿದೆಯಾ ಇಲ್ಲಲ್ಲ ಬ್ಲಾಕ್ ಆಗಿಲ್ಲ ಸರ್ ರಿನ್ಯೂ ಮಾಡಿಸ್ತೀರಾ ಸರ್ ಏನ್ ರಿನ್ಯೂ ಎ ಟಿ ಎಂ ಎ ಟಿ ಎಂ ಕಾರ್ಡ್ ಅಂದ್ರೆ ರಿನ್ಯೂವ್ ಅಂದ್ರೆ ರಿನ್ಯೂ ಮಾಡಿಸ್ತೀರಾ ರಿನ್ಯೂವಲ್ ನಂದು ಬ್ಲಾಕ್ ಆಗಿಲ್ಲ ಅಲ್ಲ ಸರ್ ರಿನ್ಯೂ ಮಾಡಿಸಿದ್ರೆ ಒಳ್ಳೇದು ಸರ್ ಬೆನಿಫಿಟ್ಸ್ ಇದೆ ತುಂಬಾ ಅದರಲ್ಲಿ ಏನು ಬೆನಿಫಿಟ್ ಇದೆ ಸರ್ ಎ ಟಿ ಎಂ ರಿನ್ಯೂ ಮಾಡಿಸೋದ್ರಿಂದ ನಿಮಗೆ ಈಗ ಎ ಟಿ ಎಂ ಅಮೌಂಟ್ ತೆಗಿತೀರಾ ಎ ಟಿ ಎಂ ಎಲ್ಲ ಬ್ಯಾಂಕ್ ಎ ಟಿ ಎಂ ಇರುತ್ತೆ ಅಲ್ಲಿ ಹೋಗಿ ಎಟಿಎಂ ಇಂದ ಅಮೌಂಟ್ ತೆಗೆಯುವಾಗ ನಿಮಗೆ ಫೀಸ್ ಬರುತ್ತೆ ಟ್ರಾನ್ಸಾಕ್ಷನ್ ಫೀಸ್ ಬರುತ್ತಲ್ಲ ಸರ್ ಹಾ ಅದು ನಿಮಗೆ ಎಷ್ಟು ಫೈವ್ ರುಪೀಸ್ ಟೆನ್ ರುಪೀಸ್ ಎಲ್ಲ ಕಟ್ಟಾಗುತ್ತೆ ಒಂದೊಂದು ಬ್ಯಾಂಕ್ ಇಂದ ತೆಗೆಯುವಾಗ ಈ ರಿನ್ಯೂ ಮಾಡಿಸೋದ್ರಿಂದ ನಿಮಗೆ ಆ ಅಮೌಂಟ್ ಆಗೋದಿಲ್ಲ ಸರ್ ಸರ್ ರಿನ್ಯೂ ಮಾಡೋಕ್ಕೆ ಏನ್ ಮಾಡ್ಬೇಕು ಸರ್ ನಿಮ್ದು ಪಾಕೆಟ್ ಅಲ್ಲಿ ಎ ಟಿ ಎಂ ಇದೆಯಲ್ಲ ಸರ್

ಫೋರ್ ಫೈವ್ ನೈನ್ ಏಟ್ ಓಕೆ ಸರ್ ಫೋರ್ ಫೈವ್ ನೈನ್ ಝೀರೋ ಫೋರ್ ಫೈವ್ ನೈನ್ ಝೀರೋ ತ್ರೀ ಏಟ್ ತ್ರೀ ಏಟ್ ಫೈವ್ ಡಬಲ್ ತ್ರೀ ಫೈವ್ ಫೈವ್ ಡಬಲ್ ತ್ರೀ ಫೈವ್ ಏಟ್ ಝೀರೋ ಸರ್ ಕೆಲಗಡೆ ಒಂದು ಡೇಟ್ ಇರ್ತದಲ್ಲ ಅದು ಹೇಳಿ ಸರ್ ಯಾವ್ದು ಎರಡು ಡೇಟ್ ಇದೆಲ್ಲ ಎರಡು ಹೇಳಿ ಹೇಳಿ ಎರಡು ಸರ್ ಒಂದು ಹನ್ನೆರಡು ಇನ್ನೊಂದು ಹನ್ನೆರಡು ಟ್ವೆಂಟಿ ಏಯ್ಟ್ ಏಯ್ಟ್ ಓಕೆ ಓಕೆ ಸರ್ ಬ್ಯಾಕಲ್ಲಿ ಹಾಗೇನೆ ತ್ರೀ ನಂಬರ್ಸ್ ಇರ್ತಾವೆ ನೋಡಿ ಸರ್ ಯಾವ್ದು ಕೇಳ್ತೇವೆ ನಾ ಯಾವುದು ಹೇಳಿ ಆ ಬ್ಲ್ಯಾಕ್ ಲೈನ್ ಮೇಲೆ ತ್ರೀ ನಂಬರ್ಸ್ ಇರ್ತದೆ ನೋಡಿ ಸರ್ ಎ ಟಿ ಎಂ ಕಾರ್ಡ್ ಹಿಂದುಗಡೆನಾ ಹೌದು ಸರ್ ಎ ಟಿ ಎಂ ಕಾರ್ಡ್ ಹಿಂದುಗಡೆನೆ ಅದು ಆಕ್ಚುಲಿ ಶೇರ್ ಮಾಡಬಾರ್ದಲ್ಲ ಯಾರ ಜೊತೆನೂ ಸರ್ ಅದು ನಾವೆಲ್ಲ ಕೇಳ್ತಿರೋದು ಸರ್ ರಿನ್ಯೂ ಮಾಡ್ತೀನಿ ಏನಂದ್ರೆ ಯಾವ ಊರಿನದು ಸರ್ ಇಲ್ಲ ಬೆಂಗಳೂರು ಬೆಂಗಳೂರು ಸಿಟಿ ಅಲ್ಲೇ ಸರ್ ಬ್ರಾಂಚ್ ಇರೋದು ಹವೆನ್ ಬ್ರಾಂಚ್ ಯಾವ ಬ್ರಾಂಚ್ ಸರಿ ರಿನ್ಯೂಲ್ ಎ ಟಿ ಎಂ ರಿನ್ಯೂವಲ್ ಆಫೀಸ್ ಸರ್ ಹೌದಾ ಅಕೆ ತಗೊಳ್ಳಿ ಸರ್ ಹೇಳಿ ಫೋರ್ ಫಿಫ್ಟಿ ಫೋರ್ ಫೋರ್ ಫೈವ್ ಜೀರೋ ಅದ್ ಫೈವ್ ಜೀರೋ ಓಕೆ ಸರ್ ಥ್ಯಾಂಕ್ ಯು ಸರ್ ಒಂದ್ ನಿಮಿಷ ವೇಟ್ ಮಾಡಿ ಹಾಗೇನೆ ಓಕೆ ಓಕೆ ಸರ್ ಒಂದು ನಿಮಿಷ ಓಟಿಪಿ ಬಂತಾ ಸರ್ ಒಂದು ಓಟಿಪಿ ಬಂತಾ ಸರ್ ಹ್ಮ್ ಬಂತು ಸರ್ ಅದೊಂದು ಆ ನಂಬರ್ ಹೇಳಿ ಸರ್ ಓಟಿಪಿ ನಂಬರ್ ಅಲ್ಲ ಸರ್ ಓಟಿಪಿ ನಂಬರ್ ಹೇಳಬೇಕಾ ಹೌದು ಸರ್ ಹೇಳಬೇಕು ಅದರಲ್ಲಿ ಬಂತಿದೆ ಡು ನಾಟ್ ಶೇರ್ ವಿತ್ ಎನಿವನ್ ಅಂತ ಯಾರು ಶೇರ್ ಬೇರೆವರ ಹತ್ರ ಶೇರ್ ಮಾಡಬೇಡಿ ಅಂತ ನಾವು ನಮ್ಮ ಕಸ್ಟಮರ್ಸ್ ಅಲ್ಲ ಸರ್ ನೀವು ನಮ್ದೇ ಆಫೀಸ್ ನಮಗೆ ಹೇಳ್ಬಹುದು ಸರ್ ಸರ್

ಇದು ಏನು ಓ ಟಿ ಪಿ ಬರೋದು ಸರ್ ಒಂದೊಂದು ಅಪ್ಲಿಕೇಶನ್ ಒಂದೊಂದ್ ತರ ಇರುತ್ತೆ ಸರ್ ನಿಮ್ದು ಈಗ ಅಲ್ಲಿ ಅಮೌಂಟ್ ಆಡ್ ಮಾಡ್ಲಿಕ್ಕೋಸ್ಕರ ಇಲ್ಲಿ ನಿಮ್ದು ರಿನ್ಯೂವಲ್ ಮಾಡ್ಲಿಕ್ಕೋಸ್ಕರ ಕಣಪ್ಪ ಏನ್ ಬಕ್ರ ಮಾಡ್ತಾ ಇದೀಯಾ ಸರ್ ಗೊತ್ತಾಗಿಲ್ಲ ಸರ್ ಏನ್ ಫ್ರಾಡ್ ಮಾಡ್ತಾ ಇದೀಯಾ ಸರ್ ರಿನ್ಯೂ ಮಾಡ್ತೀರ ಸರ್ ಏನ್ ರಿನ್ಯೂ ಮಾಡೋದು ರಿನ್ಯೂ ಮಾಡಕ್ಕೆ ನಿಮ್ಗೆ ಏನಿಕ್ಕು ಓ ಟಿ ಪಿ ಸರ್ اوಟಿಪಿ ಇದ್ರೆ ತಾನೇ ನಾನು ನಿಮ್ಮಂತ ನನ್ನ ಮಕ್ಕಳನ್ನ ನಾನು ಸುಮ್ಮರ್ ನೋಡಿದಿನಿ हेलो ಸರ್ ಮೈಂಡ್ ಯುವರ್ ವರ್ಲ್ಡ್ ಸರ್ ಮೈಂಡ್ ಯುವರ್ ವರ್ಲ್ಡಾ ನೀನiga ನನ್ನ ಮಗನೆ ಫ್ರಾಡ್ ಕೆಲಸ ಮಾಡ್ಕೊಂಡಿರೋ ನನಗೇನೆ ಅಷ್ಟಿರಬೇಕಾ ನಮ್ಗೆ ಇಷ್ಟ ಇರ್ಬೇಕು ಸರ್ اوಟಿಪಿ ನಿಮಗೆ ಯಾಕೋ ಸರ್ ನಿಮ್ಗೆ ವಿವರಣೆ ಬರುತ್ತೆ ಸರ್ ನಿಮ್ಗೆ ಮೆಸೇಜ್ ಮೂಲಕ ಅಕೌಂಟ್ ಫ್ರಮ್ ಯುವರ್ ಅಕೌಂಟ್ ಅಂತ ಬರಬೇಕು ಅಂದೆ ವಿವರಣೆ